ಹಾಯ್, ಹಲೋ, ನಮಸ್ತೆ. Zee Kannada News ಗೆ ಸ್ವಾಗತ. ನಾನು ಯಶೋಧ ಪೂಜಾರಿ. ವೀಕ್ಷಕರೇ, ಕಂಗ್ರ್ಯಾಚುಲೇಷನ್ ಬ್ರದರ್ ಸಿನಿಮಾ ಇದೇ ನವೆಂಬರ್ ಇಪ್ಪತ್ತೊಂದಕ್ಕೆ ಗ್ರ್ಯಾಂಡ್ ಆಗಿ ರಿಲೀಸ್ ಆಗ್ತಾ ಇದೆ. ಈಗಾಗಲೇ ರಿಲೀಸ್ ಆಗಿರುವಂಥ ಸಣ್ಣ ಸಣ್ಣ ತುಣುಕಾಗಿರ್ಬೋದು, ಹಾಡುಗಳಾಗಿರ್ಬೋದು, ನೆಕ್ಸ್ಟ್ ಲೆವೆಲ್ಗೆ ನಮಗೆ ಒಂಥರ ಖುಷಿ ಕೊಟ್ಟಿದೆ. ಸಿನಿಮಾವನ್ನ ಥಿಯೇಟ್ರಲ್ಲೇ ಹೋಗಿ ನೋಡಬೇಕು ಅನ್ನೋ ರೀತಿಯಲ್ಲಿ ನಮಗೆ ಅನಿಸಿದೆ. ನನ್ನ ಜೊತೆ ಈ ಸಿನಿಮಾದ ಹೀರೋಯಿನ್ ಇದ್ದಾರೆ ಸಂಜನಾ ದಾಸ್. ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಮೇಡಮ್ ನಮಸ್ತೆ, ಹೇಗಿದ್ದೀರಾ?
ನಮಸ್ಕಾರ ಮ್ಯಾಮ್, ಸೂಪರ್ ಆಗಿದ್ದೀನಿ. ನೀವು?
ಮ್ಯಾಮ್ ನಾನು ಕೂಡ ಸೂಪರ್ ಆಗಿದ್ದೀನಿ. ಈಗ ಕಂಗ್ರ್ಯಾಚುಲೇಷನ್ ಬ್ರದರ್ ಸಿನಿಮಾ ರಿಲೀಸ್ಗೆ ಇನ್ನೇನು ಕೆಲವೇ ಗಂಟೆಗಳನ್ನ ಲೆಕ್ಕ ಹಾಕಬಹುದು ನಾವು. ಎಷ್ಟು ಎಕ್ಸೈಟ್ಮೆಂಟ್ ಇಂದ ಕಾಯ್ತಾ ಇದ್ದೀರಾ ಅಂತ ಹೇಳಿ?
ತುಂಬ ಆನೆಸ್ಟಾಗಿ ಹೇಳಬೇಕಂದ್ರೆ ಮ್ಯಾಮ್, ಫುಲ್ ನಮ್ ಆಗಿದ್ದೀನಿ. ಅಂದರೆ ಎಲ್ಲ ಎಮೋಷನ್ಸು ಆಲ್ರೆಡಿ ಎಕ್ಸ್ಪೀರಿಯನ್ಸ್ ಆಗಿದೆ. ಸೊ ಈಗ ಏನು ನನ್ನ ಲೈಕ್ ನಿಜವಾಗ್ಲೂ ನನ್ ಏನು ಆಗತ್ತೆ ಅಂತ ನಂಗೆ ಗೊತ್ತೇ ಇಲ್ಲ. So I am just numb ಈಗ. ಹೋಪ್ಫುಲಿ ಜನ ಇಷ್ಟಪಡ್ತಾರೆ ಅಷ್ಟೇ ಅಷ್ಟೇ ಹೇಳಿ.
ಓಕೆ, ನಿಮಗೆ ಈ ಪಾತ್ರ ಹೇಗೆ ಸಿಕ್ತು? ಈ ಜರ್ನಿ, ಓವರ್ ಆಲ್ ಜರ್ನಿ ಬಗ್ಗೆ ಹೇಳೋದಾದ್ರೆ ಏನು ಹೇಳಕ್ ಇಷ್ಟಪಡ್ತೀರಾ?
So first of all Pen and Paper Studios ಕಾಲ್ ಬಂದಿತ್ತು ಆ್ಯಂಡ್ ನರೇಷನ್ಗೋಸ್ಕರ. ಸೊ ನಾನು ಬಂದೆ, ನರೇಷನ್ ಕೇಳಿದೆ, ತುಂಬಾ ಚೆನ್ನಾಗಿತ್ತು. ಪ್ರತಾಪ್ ಸರ್ ಭೇಟಿಯಾದೆ. ಅವ್ರು ಫುಲ್ ನರೇಷನ್ ಮುಗ್ದಿದ ಮೇಲೆ ನನ್ನ ಟೈ ಸಿನಿಮಾ ಟೈಟಲ್ ಏನು ಅಂತ ಕೇಳಿದೆ. ಅವ್ರು ಕಂಗ್ರ್ಯಾಚುಲೇಷನ್ಸ್ ಬ್ರದರ್ ಅಂತ ಹೇಳಿದ್ರು. ನಾನು ವಾವ್ <laughs> ಸೂಪರ್ ಆಗಿದೆ ಅಂತ ಹೇಳಿದ್ದೆ. ಆ್ಯಂಡ್ ನರೇಷನ್ ಆದಮೇಲೆ ನನಗೆ ಗೊತ್ತಿತ್ತು ನಾನು ಸಿನಿಮಾ ಮಾಡೇ ಮಾಡ್ತೀನಿ ಅಂತ. ಸೊ ಆನ್ ಸ್ಪಾಟ್ ಎಸ್ ಹೇಳಿದೆ.
ಓಕೆ, ನಿಮ್ಮ ಹಿನ್ನೆಲೆಯ ಬಗ್ಗೆ ಹೇಳೋದಾದ್ರೆ ನಂಗೆ ಅನಿಸ್ತು ನಿಮ್ಮ ನೋಡೋವಾಗ ಮುಂದೆ ನಿಮ್ಗೆ ಅವಕಾಶಗಳು ದೊಡ್ಡದಾಗಿ ಸಿಗುವಂಥ ಎಲ್ಲ ಲಕ್ಷಣಗಳು ಕಂಡು ಬರ್ತಾ ಇದೆ. ಒಳ್ಳೊಳ್ಳೆ ಆಪರ್ಚುನಿಟಿಗಳು ಸಿಗೋ ಥರ ನೋಡೋದಕ್ಕೂ ತುಂಬ ಕ್ಯೂಟ್ ಆಗಿದ್ದೀರಾ. ನಿಮ್ಮ ಹಿನ್ನೆಲೆಯ ಬಗ್ಗೆ ಹೇಳೋದಾದ್ರೆ ಯಾಕೆ ಸಿನಿಮಾ ರಂಗಕ್ಕೆ ಎಂಟ್ರಿ ಕೊಟ್ರಿ, ಹೇಗಾಯಿತು, ಯಾಕಾಯಿತು ಅಂತ ಹೇಳಿ.
So sweet ma'am, thank you so much. But ಚಿಕ್ಕ ವಯಸ್ಸಿಂದನೇ ತುಂಬ ಆಸೆ ಇತ್ತು, ನಾನು ಆ್ಯಕ್ಟರ್ ಆಗಬೇಕು ಅಂತ ತುಂಬ ಆಸೆ ಇತ್ತು. ಭರತನಾಟ್ಯಂ ಪರ್ಫಾರ್ಮೆನ್ಸಸ್ ಎಲ್ಲ ತುಂಬ ಕೊಡ್ತಿದ್ದೆ ಆ್ಯಂಡ್ ಸ್ಟೇಜ್ ಡ್ರಾಮಾಸ್ ಕೂಡ ಮಾಡಿದ್ದೀನಿ, ವೆಸ್ಟರ್ನ್ ವೋಕಲ್ ಕಲ್ತಿದ್ದೀನಿ. ಬಟ್ ಹೋಗ್ತಾ ಹೋಗ್ತಾ ಕಾಲೇಜಲ್ಲಿ ಈ ಓಕೆ ಈಗ ಟೈಮ್ ಬಂದಿದೆ, ನಾನು ಸ್ಕ್ರೀನ್ ಮೇಲೆ ಏನು ಎಕ್ಸ್ಪ್ಲೋರ್ ಮಾಡಬೇಕು ಅಂತ ಆಸೆ ಇತ್ತು. ಸೊ ನಾಗತಿಹಳ್ಳಿ ಚಂದ್ರಶೇಖರ್ ಸರ್ದು ಟೆಂಟ್ ಸಿನಿಮಾಸಲ್ಲಿ ಒಂದು ತ್ರೀ ಮಂತ್ಸ್ ಕೋರ್ಸ್ ಮಾಡಿದ್ದೆ ನೋಡೋಕ್ಕೆ, ಅಂದರೆ ನಿಜವಾಗ್ಲೂ is it real ಅಂತ. ಬಟ್ ಅದಾದಮೇಲೆ ನಂಗೆ ಗೊತ್ತಿತ್ತು ಇದರಲ್ಲೇ ಹೋಗ್ಲಿ ಹೋಗಲೇಬೇಕು ಅಂತ. ಸೊ ಅದಾದಮೇಲೆ ಮನಸ್ಮಿತ ಅಂತ ಒಂದು ಫಿಲ್ಮ್ ಮಾಡಿದ್ದೆ, ಆರ್ಟ್ ಕಮ್ ಕಮರ್ಷಿಯಲ್ ಫಿಲ್ಮ್. ಅದಾದಮೇಲೆ ಕೆ ಟಿ ಎಮ್ ಮಾಡಿದ್ದೆ. ಯಾ.
ಸೂಪರ್. ನಿಮ್ಮ ಅಂದರೆ ನಿಮ್ಮ ಪೇರೆಂಟ್ಸು, ನಿಮ್ಮ ಬಗ್ಗೆ, ನಿಮ್ಮ ಊರು, ಇದ್ರ ಬಗ್ಗೆ ಎಲ್ಲ ಪರಿಚಯ ಮಾಡ್ಕೊಳ್ಳೋದಾದ್ರೆ.
ಸೊ ನಮ್ಮಪ್ಪ ಹೆಸರು ಹರಿದಾ ಹರಿದಾಸ್ ಅಂತ, ಅವರು ತುಮಕೂರವರು. ಆ್ಯಂಡ್ ಅವರು ಮೆಕ್ಯಾನಿಕಲ್ ಎಂಜಿನಿಯರ್, ಎಂಜಿನಿಯರಿಂಗ್ ಎರಡು ಮ್ಯಾನುಫ್ಯಾಕ್ಚರಿಂಗ್ ಪ್ಲಾಂಟ್ಸ್ ಇದೆ ಅವ್ರದ್ದು. ಆ್ಯಂಡ್ ನಮ್ಮಮ್ಮ ಹೆಸರು ಸವಿತಾ ದಾಸ್ ಅಂತ, ಮೈಸೂರವರು. <laughs> ಆ್ಯಂಡ್ ಅವ್ರು she's a dentist. Yeah,
Okay, super. ಹಲ್ಲು ನೋವಿದ್ದಾಗೆಲ್ಲ ಬರ್ಬೋದು ಹಂಗಾದ್ರೆ.
ಹೌದು, ಡೆಫಿನೆಟ್ಲಿ.
ಎಸ್, ಕಂಗ್ರ್ಯಾಚುಲೇಷನ್ ಬ್ರದರ್ ಸಿನಿಮಾನ ನಾವು ಯಾಕೆ ನೋಡಬೇಕು, ಅಂಥದ್ದೇನಿದೆ ಸಿನಿಮಾದೊಳಗೆ, ಏನೆಲ್ಲ ಸಿಗುತ್ತೆ ನಮಗೆ ಮನರಂಜನೆ ಅಂತ, ಯಾವ ರೀತಿ ಸಿಗುತ್ತೆ?
I think ತುಂಬ ವರ್ಷ ಆದಮೇಲೆ ಈ ಥರ ಒಂದು ಫನ್ ಫಿಲ್ಡ್ ಮಜವಾಗಿರೋ ಕಾಮಿಡಿ ಫಿಲ್ಮ್ ಬರ್ತಾ ಇದೆ. ಫುಲ್ ಎಲಿಮೆಂಟ್ಸ್ ಇದೆ, ಲೈಕ್ ಎಂಟರ್ಟೈನ್ಮೆಂಟ್ ಇರಲಿ, ಲವ್ ಇರಲಿ. ಲವ್ ಬಗ್ಗೆ ಬರೀ ಲವ್ ತೋರ್ಸ್ ತೋರಿಸಿರೋದಲ್ಲ, ಬಟ್ ಲವ್ ಬಗ್ಗೆ ತುಂಬ ಡಿಶ್ ಡಿಸ್ಕಷನ್ಸ್ ಕೂಡ ಇದೆ. ಆ್ಯಂಡ್ ಫ್ರೆಂಡ್ಶಿಪ್ ಬಗ್ಗೆ ತುಂಬ ಡಿಸ್ಕಷನ್ಸ್ ಇದೆ. ಆ್ಯಂಡ್ ಹು ತುಂಬ ವರ್ಷ ಆದಮೇಲೆ ಹುಡುಗಿರ್ ಫ್ರೆಂಡ್ಶಿಪ್ ಮೇಲೆ ಫೋಕಸ್ ಮಾಡ್ತಿರುವಂಥ ಒಂದು ಸಿನಿಮಾ ಬರ್ತಾ ಇದೆ. ಸೊ ಖಂಡಿತವಾಗ್ಲೂ ಹುಡುಗಿರಿಗೆ ತುಂಬ ಇಷ್ಟ ಇಷ್ಟ ಆಗ್ತಾರೆ ಅಂತ ನಂಗೆ ಗೊತ್ತು.
ಓಕೆ, ನಿಮ್ ಹೀರೋ ಬಗ್ಗೆ ಹೇಳೋದಾದ್ರೆ, ಸಂತು ಸರ್ ಬಗ್ಗೆ ಹೇಳೋದಾದ್ರೆ?
<laughs> Okay, Rakshit Nagu, he's a very talented artist. First time ನಾನು ಭೇಟಿಯಾದಾಗ ಅವ್ರು ತುಂಬ ಸೀರಿಯಸ್ ಆಗಿದ್ರು. ಸೊ ನಾನು ಸ್ವಲ್ಪ <laughs> ವಾಸ್ ಲೈಕ್, ಹೇಗೆ ವರ್ಕ್ ಆಗುತ್ತೆ, ನಾವು ಮೂರು ಜನ ಫ್ರೆಂಡ್ಸಾಗಿ ತೋರಿಸ್ಬೇಕು ಸ್ಕ್ರೀನ್ ಮೇಲೆ. ಬಟ್ ಹೋಗ್ತಾ ಹೋಗ್ತಾ ಅವ್ರು ತುಂಬ ಆರಾಮಾಗಿ ಕೆಲಸ ಮಾಡ್ತಾರೆ ಆ್ಯಂಡ್ ತುಂಬ ಚಿಲ್ಲಾಗಿದ್ದಾರೆ ಸೆಟ್ ಮೇಲೆ. One not even once I felt uncomfortable or you know yeah ಆ ಥರ ಏನೂ ಅನಿಸ್ಲಿಲ್ಲ, ತುಂಬ ಆರಾಮಾಗಿತ್ತು.
hmm ಹ್ಮ್
ಆ್ಯಂಡ್ ಸಂತು ಸರ್ ಏನು ಹೇಳಿ ಅವ್ರ ಬಗ್ಗೆ, ನಿಜವಾಗ್ಲೂ like three four like five cinemas ಮಾಡಿದ್ದಾರೆ ಇದಕ್ಕೆ ಮುಂಚೆ.
ಹ್ಮ್
ಆ್ಯಂಡ್ ಎಲ್ಲ ಹಿಟ್ಟಾಗಿದೆ, ಎಲ್ಲ ಸೌಂಡ್ ಮಾಡಿದೆ. ಆ್ಯಂಡ್ ಅವ್ರು ತುಂಬಾ ಸಪೋರ್ಟ್ ಮಾಡ್ತಾರೆ ಯಂಗ್ಸ್ಟರ್ಸ್ಗೆ. ನಾನು ರೈಟಿಂಗಲ್ಲಿ ತುಂಬ ಇಂಟ್ರೆಸ್ಟ್ ಇದೆ, ಆಸೆ ಇದೆ. ಸೊ ಅವರು ಅವಕಾಶ ಕೊಟ್ಟಿದ್ರು ಒಂದು ಕತೆ ಬರೆಯೋಕ್ಕೆ. So it was very nice ಅವ್ರ ಜೊತೆ ಕೆಲಸ ಮಾಡೋದು.
ಓಕೆ, ಫೈನಲಿ ಹೇಳ್ಬಿಡಿ, ಬನ್ನಿ ಥಿಯೇಟರ್ಗೆ ಸಿನಿಮಾ ನೋಡಿ ಅಂತ ಜನರಿಗೆ.
ಓಕೆ, ಸೊ ನಮ್ಮ ಸಿನಿಮಾ ಕಂಗ್ರ್ಯಾಚುಲೇಷನ್ಸ್ ಬ್ರದರ್ ನವೆಂಬರ್ ಇಪ್ಪತ್ತೊಂದಕ್ಕೆ ರಿಲೀಸ್ ಆಗ್ತಾ ಇದೆ. ಇದು ತುಂಬ ಮಜ್ವಾಗಿದೆ ಈ ಫಿಲ್ಮು. ನೀವು ನಿಮ್ಮ ಫ್ರೆಂಡ್ಸ್ ಜೊತೆ, ನಿಮ್ಮ ಫ್ಯಾಮ್ಲಿ ಜೊತೆ ಬಂದು ನೋಡ್ಬೋದು. ಆ್ಯಂಡ್ ಖಂಡಿತವಾಗ್ಲೂ ನಮ್ಮ ಕಡೆಯಿಂದ ಎಂಟರ್ಟೈನ್ಮೆಂಟ್ ಗ್ಯಾರಂಟಿ ಅಂತ ಹೇಳ್ಬೋದು. ಸೊ ದಯವಿಟ್ಟು ಬಂದು ನೋಡಿ, ಸಪೋರ್ಟ್ ಮಾಡಿ. Thank you.
S, ನಮ್ಮ ಕಡೆಯಿಂದಲೂ ಕೂಡ ಕಂಗ್ರ್ಯಾಚುಲೇಷನ್ ಬ್ರದರ್ ಸಿನಿಮಾಗೆ all the best.
Thank you so much ma'am, thank you.
Thank you.